ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ವ್ಲಾಗ್ ಮಾಡೋದು ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೆ, ಯಾಕೆಂದರೆ ನನ್ನ ವಾಯ್ಸು ಅಷ್ಟೊಂದು ಚೆನ್ನಾಗಿಲ್ಲ. ಅದಕ್ಕೆ ನಮ್ಮದು ಟ್ರೈನ್ ಇದ್ದಿದ್ದು ಯಶವಂತಪುರದಿಂದ. ಈ ಬೆಂಗಳೂರು ಟ್ರಾಫಿಕ್ನಲ್ಲಿ ಬಸ್ನಲ್ಲಿ ಹೋದರೆ ಇನ್ನೂ ಲೇಟ್ ಆಗುತ್ತೆ ಅಂತಲೇ ಮೆಟ್ರೋದಲ್ಲಿ ಬಂದ್ವಿ. ನಮ್ಮ ಏರಿಯಾದಿಂದನೇ ಯಶವಂತಪುರಕ್ಕೆ ಒನ್ ಅವರ್ ಆಗುತ್ತೆ. ಇನ್ನು ಬಸ್ಸಲ್ಲಿ ಹೋದರೆ ಇನ್ನೂ ತುಂಬ ಲೇಟ್ ಆಗುತ್ತೆ ಅಂತಲೇ ಮೆಟ್ರೋದಲ್ಲೇ ಹೋಗಿದ್ದು. ನಾನು ಟ್ರೈನಲ್ಲಿ ಜರ್ನಿ ಮಾಡಿರೋದು ತುಂಬಾ ಕಡಿಮೆ, ಒಂದು ಅಥವಾ ಎರಡು ಸಾರಿ ಅಷ್ಟೇ ಅಂದ್ಕೊತೀನಿ. ಅದಕ್ಕೆ ನಾವು ಟ್ರೈನಲ್ಲಿ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ನಮ್ಮದು ಟ್ರೈನ್ ಇದ್ದಿದ್ದು ಹನ್ನೊಂದು ಕಾಲಿಗೆ, ಆದರೆ ಟ್ರೈನ್ ಬಂದಿದ್ದು ಹನ್ನೆರಡು ಗಂಟೆಗೆ. ನಾವು ಬಂದಿದ್ದು ರೈಲ್ವೆ ಸ್ಟೇಷನ್ಗೆ ಹತ್ತು ನಲ್ವತ್ತಕ್ಕೆ. ಒನ್ ಅವರ್ ವೆಯ್ಟ್ ಮಾಡಿದ್ವಿ, ಪರವಾಗಿಲ್ಲ. ಅಪ್ಪು ಹೇಳ್ತು ಇನ್ನೂ ಟೈಮ್ ತುಂಬ ಇದೆ, ಲೇಟಾಗಿ ಹೋಗೋಣ ಅಂತ. ನಾನೇ ಸ್ವಲ್ಪ ಬೇಗ ಕರ್ಕೊಂಡು ಬಂದೆ ಅನಿಸ್ತು. ಬೇಗ ಬಂದರೂ ಪರವಾಗಿಲ್ಲ, ಲೇಟ್ ಆಗಬಾರ್ದಲ್ವ. ನಾವು ಈ ಮಂತ್ ಫಸ್ಟ್ ವೀಕ್ನಲ್ಲೇ ಹೋಗೋಣ ಅಂದ್ಕೊಂಡಿದ್ವಿ, ಆದರೆ ಟಿಕೆಟ್ ಸಿಗದೇ ಇರೋ ಕಾರಣದಿಂದ ಈ ಮಂತ್ ಲಾಸ್ಟ್ ವೀಕಲ್ಲಿ ಹೋಗ್ತಾ ಇದ್ದೀವಿ. ರಾಯರು ಯಾವಾಗ ಕರೆಸಿಕೊಳ್ತಾರೋ ಆವಾಗಲೇ ಹೋಗಬೇಕಲ್ವಾ. ನಾನು ಮಂತ್ರಾಲಯಕ್ಕೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ತುಂಬ ಖುಷಿ ಆಗ್ತಾ ಇದೆ. ಅಪ್ಪು ಆಲ್ರೆಡಿ ಎರಡು ಸಾರಿ ನೋಡಿದರಂತೆ, ಆದರೆ ನಾವು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ನಾವಿಬ್ಬರು ಹೋಗ್ತಾ ಇರೋದು. ನೈಟು ಟ್ವೆಲ್ ಫಾರ್ಟಿಗೆ ಹೊರಟಿದ್ದ ಟ್ರೈನು ಮಾರ್ನಿಂಗ್ ಏಯ್ಟ್ ತರ್ಟಿಗೆ ಮಂತ್ರಾಲಯಕ್ಕೆ ರೀಚ್ ಆಯಿತು. ಮಂತ್ರಾಲಯ ರೈಲ್ವೆ ಸ್ಟೇಷನ್ದಿಂದ ದೇವಸ್ಥಾನಕ್ಕೆ ಫಿಫ್ಟೀನ್ ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ನಾವು ಆಟೋದಲ್ಲೇ ಹೊರಟಿದ್ದು. ಅಲ್ಲಿಂದ ರೂಮ್ ಬುಕ್ ಮಾಡಿಕೊಂಡು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದ್ಕೊಂಡು, ಅಪ್ಪುದು ಹರಕೆ ಇತ್ತು, ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಅದೆಲ್ಲವನ್ನು ಕೂಡ ತಿಳ್ಕೊಳ್ತೇನೆ. ಭಗವಂತ ನೀನೇನು ಭಗವಂತನೇ ನನಗೆ ರಕ್ಷಕ, ಭಗವಂತನೇ ನನಗೆ ಎಲ್ಲವೂ, ಭಗವಂತನೇ ನನಗೆ ಆಶ್ರಯನಾಗಿದ್ದಾನೆ ಅಂತ ಹೇಳಿ
ಇವತ್ತು ಏಕಾದಶಿ ಇದೆ ಅಂತೆ, ನಮಗೂ ಗೊತ್ತಿಲ್ಲ. ಇಲ್ಲಿಗೆ ಬಂದ ಮೇಲೆ ಗೊತ್ತಾಗಿದ್ದು. ಏಕಾದಶಿ ಇರೋದ್ರಿಂದ ರಾಯರ ಅಲಂಕಾರ ಆಗಲಿ, ಅಕ್ಷತೆ ಕಾಳು ಅಥವಾ ಪ್ರಸಾದ ಏನೂ ಸಿಗೋದಿಲ್ಲ ಅಂತ ಹೇಳಿದರು. ನಾವು ft time ಬಂದಿರೋದ್ರಿಂದ ನಮಗೂ ಇದೆಲ್ಲ ಗೊತ್ತಿರಲಿಲ್ಲ. ಅಪ್ಪುದು ಎಲ್ಲ ಹರಕೆ ಎಲ್ಲ ಮುಗೀತು. ಮುಗಿದ ಮೇಲೆ ಅಲ್ಲೇ ಇದ್ದ ತುಂಗಭದ್ರಾ ನದಿ ನೋಡಿಕೊಂಡು ಮತ್ತೆ ರೂಮ್ಗೆ ಹೋಗಿ ನಾವು ಸ್ನಾನ ಮಾಡಿಕೊಂಡು ರಾಯರ ದರ್ಶನಕ್ಕೆ ಅಂತ ಹೇಳಿ ಹೊರಟ್ವಿ.
ಬಂತ ಕಣ ಅಂದ್ರೆ ಅಷ್ಟಕ್ಕೆ. ಆದರೆ ಇಲ್ಲಿ ಪಂಚಕಜ್ಜಾಯ ಒಳ್ಳೆ ಟೇಸ್ಟ್ ಇರ್ತೈತಿ. ಧರ್ಮಸ್ಥಳದಲ್ಲಿ ಕೊಡ್ತೈತಿ.
ಇವತ್ತು ಏಕಾದಶಿ ಇರೋದ್ರಿಂದ ರಾಯರ ದರ್ಶನ ತುಂಬ ಹತ್ತಿರದಿಂದನೇ ಬೇಗನೆ ದರ್ಶನ ಆಯಿತು. ನಾನು ft time ರಾಯರನ್ನು ನೋಡಿ ತುಂಬಾ ಖುಷಿ ಆಯಿತು.
ನೆಕ್ಸ್ಟ್ ಅಪ್ಪು ಎಲ್ಲಿಗೆ ಹೋಗೋದು?
ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕು.
ಮತ್ತೆ ಅಲ್ಲಿಂದ
ಅಲ್ಲಿಂದ ನೋಡೋದು, ಮತ್ತೆ ಯಾವ್ದಾದ್ರು ಪ್ಲೇಸ್ ಇದ್ರೆ ನೋಡಿಕೊಂಡು ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ರೂಮ್ಗೆ ಹೋಗ್ಬಿಡೋದು.
ಹ್ಮ್ ಬರೋದಾ? ಅಷ್ಟೇನಾ? ಮತ್ತೆ ನಾಳೆ ಬೆಳಗ್ಗೆ ಬಂದು ಮತ್ತೆ ದರ್ಶನ ಮಾಡೋಣ. ಇವತ್ತು ಏಕಾದಶಿ ಅಂತಂದೇಳಿ ಏನು ಪೂಜೆ ಏನು ಮಾಡಿರ್ಲಿಲ್ಲ, ಅಕ್ಷತೆ ಸಹ ಕೊಟ್ಟಿರ್ಲಿಲ್ಲ.
ಹಾಂ, ನಾಳೆ ಬೆಳಗ್ಗೆ ಬೆಳಗಿನ ಜಾವ ಅಷ್ಟು.
ಸೊ ಬೆಳಗ್ಗೆ ಎದ್ದು ಬೇಗ ಬಂದು ದರ್ಶನ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಬೆಂಗಳೂರಿಗೆ ಹೊರಡೋದು ಅಲ್ವಾ ಅಮ್ಮ?
ಹ್ಞೂ, ಅಷ್ಟೇ.
ನೆಕ್ಸ್ಟ್ ವಿಡಿಯೋದಲ್ಲಿ ಮಂತ್ರಾಲಯದಲ್ಲಿ ಇರುವ ನಿಯರೆಸ್ಟ್ ಪ್ಲೇಸ್ಗಳನ್ನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.